ಕನ್ನಿಂಗ್ಹ್ಯಾಮ್ ಮತ್ತೆ ಕೆಲವು ಮುದ್ರೆಗಳನ್ನ ಆತ ಕಂಡುಹಿಡಿತಾ ಹೋಗ್ತಾನೆ. ಪ್ರಶ್ನೆ ಬರ್ತದೆ, ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪಿಸಿದವರು ಯಾರು ಅಂದ್ರೆ ಲಾರ್ಡ್ ಕರ್ಜನ್. ಯಾವಾಗ ಅಂದ್ರೆ 1904ರಲ್ಲಿ. ಯಾರು ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪಿಸಿದ್ರೆ ಅಂದ್ರೆ ಲಾರ್ಡ್ ಕರ್ಜನ್. ಈ ರೀತಿ ನೀವು ಆ ಪ್ರಶ್ನೆಯನ್ನ ಮೂರು ತರ ಫ್ರೇಮ್ ಮಾಡ್ಕೊಂಡು ನೀವೇ ಮನಸ್ಸಲ್ಲಿ ಅದಕ್ಕೆ ಉತ್ತರವನ್ನ ಕಂಡ್ಕೋಬೇಕು. ಇತ್ತೀಚಿನ ವಿಧದ ಪ್ರಶ್ನೆಗಳನ್ನ ಇಲ್ಲಿ ತಗೊಂಡ್ಬಂದಿದ್ದೀನಿ ನಾನು. ಒಂದು ಹೇಳಿಕೆ ಸರಿಯಾಗಿದೆ, ಎರಡು ಹೇಳಿಕೆ ಸರಿಯಾಗಿವೆ, ಮೂರು ಹೇಳಿಕೆ ಸರಿಯಾಗಿವೆ, ನಾಲ್ಕು ಹೇಳಿಕೆ ಸರಿಯಾಗಿವೆ. ತಪ್ಪಾದ ಹೇಳಿಕೆ ಯಾವುದು ಅನ್ನುವಂಥ ಹೇಳಿಕೆ ಇದೆ. ಸೊ ಬಹಳ ಇಂಪಾರ್ಟೆಂಟ್. ಇಲ್ಲಿ Harappa ಯಾವ ಒಂದು ನದಿಯ ದಡದ ಮೇಲಿತ್ತು ಅಂತ ಪ್ರಶ್ನೆ ಬಂದಿದೆ. ಬೇಕಿದ್ರೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ. ಇದನ್ನ ಕೇಳಿ ಯಾರು ಹೇಳಿದ್ರು ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆಗಳು ಕೇಳ್ತಾರೆ. ಇದನ್ನ ಮೇ ಕೇಳಿರ್ತಕ್ಕಂಥದ್ದು. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ನ ಮಗದೊಂದು ವಿಡಿಯೋಗೆ ನಿಮ್ಮನ್ನು ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಗೊತ್ತಿದೆ, ನಾವು TET ಪರೀಕ್ಷೆಗೆ ಸಂಬಂಧಿಸಿದಂತೆ ಸರಣಿ ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಆ ಒಂದು ಸರಣಿ ವಿಡಿಯೋದ ಮುಂದಿನ ಭಾಗವಾಗಿ ಇವತ್ತು ನಾನು ಮತ್ತೊಂದು ಅಧ್ಯಾಯವಾರು ವಿಷಯದಲ್ಲಿ ನಾನು ಪ್ರಮುಖವಾಗಿರ್ತಕ್ಕಂಥ ಟಾಪಿಕನ್ನು ಇವತ್ತು ಮಾತಾಡೋನಿದ್ದೀನಿ. ಯಾವುದು ಅಂತ ನೀವು ತಮ್ಮನಲ್ಲಿ ನೋಡಿದ್ದೀರಿ. ಯಾವುದು ಅಂದರೆ ಪ್ರಮುಖ ನಾಗರಿಕತೆಗಳ ಬಗ್ಗೆ. ಅಂದರೆ ನಮ್ಮ ಭಾರತದ ಸಿಂಧು ಸರಸ್ವತಿ ನಾಗರಿಕತೆಯಿಂದ ಹಿಡ್ಕೊಂಡು ಜಗತ್ತಿನ ಪ್ರಮುಖ ನಾಗರಿಕತೆಗಳನ್ನು ಕೂಡ ಕೆಲವೊಂದು ನಾಗರಿಕತೆಗಳ ಬಗ್ಗೆ ನಾನಿಲ್ಲಿ ಮಾತಾಡೋನಿದ್ದೀನಿ. ಸಾಧ್ಯವಾದಷ್ಟು ಈ ತರಗತಿಯಲ್ಲಿ ಎಷ್ಟು ನಾಗರಿಕತೆಗಳು ಆಗ್ತಾವೋ ಅಷ್ಟು ನಾಗರಿಕತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಪರೀಕ್ಷೆಯಲ್ಲಿ ಈ ನಾಗರಿಕತೆಗಳ ಮೇಲೆ ತುಂಬಾ ಸಾರಿ ಪ್ರಶ್ನೆಗಳಾಗಿರೋದನ್ನ ನೀವು ಗಮನಿಸಿದ್ದೀರಿ. ಯಾಕಂದ್ರೆ TET ಪರೀಕ್ಷೆಗೆ ನಾವು ಓದ್ತಾ ಇದ್ದೀವಿ ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ಸಮಗ್ರ ವಿಶ್ಲೇಷಣೆ ಬಹಳ ಮುಖ್ಯ ಆಗ್ತದ. ಯಾರೆಲ್ಲ ವಿಶ್ಲೇಷಣೆಯನ್ನ ಮಾಡಿಲ್ವೋ ಅವರು ನಮ್ಮ ಚಾನಲ್ನಲ್ಲಿ ವಿಡಿಯೋ ವಿಶ್ಲೇಷಣೆಯನ್ನ ಮಾಡಿದ್ದೀವಿ. ಹಾಗಾಗಿ ನೀವು ನಮ್ಮ ಚಾನಲ್ನಲ್ಲಿರ್ತಕ್ಕಂಥ ಈ ಹಿಂದಿನ ವಿಡಿಯೋ ಏನು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಇದಾವು ಅವುಗಳನ್ನ ನೋಡ್ಕೊಂಡು ಬರ್ಬೋದು. ಅದೇ ರೀತಿಯಾಗಿ ಈ ಸೀರೀಸ್ನ ನಾನು ಮುಂದಿನ ಒಂದೆರಡು ವಿಡಿಯೋ ಕೂಡ ಮಾಡಿದ್ದೀನಿ. ಅವು ಆಧಾರಗಳ ಬಗ್ಗೆ ಮತ್ತು ಆರಂಭಿಕ ಸಮಾಜ ಅನ್ನುವಂಥ ಒಂದೆರಡು ವಿಡಿಯೋ ಇವೆ, ಅವುಗಳನ್ನು ನೋಡ್ಕೊಂಬನ್ನಿ. ಅದರಲ್ಲೂ ಕೂಡ ಪ್ರಶ್ನೆಗಳು ಬರಲಿವೆ. ಹಾಗೂ ಇವತ್ತಿನ ಟಾಪಿಕಲ್ಲಿ ಕೂಡ ಪ್ರಶ್ನೆಗಳು ಬರೋದಿವೆ. ಇವತ್ತಿನ ಒಂದು ತರಗತಿ ಬಹಳ ಮುಖ್ಯವಾಗೋದಿದೆ. ಹಾಗಾಗಿ ನೀವೆಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ನಮ್ಮ ಸಹಕಾರ ಕಲಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿದ್ದು ವಿಡಿಯೋಕ್ಕೊಂದು ಲೈಕ್ ಮಾಡಿ. ನಾನು ಬೇಗ ತರಗತಿಯನ್ನು, ಸಮಯ ಇಲ್ಲ, TETಗೆ ಓದೋದಕ್ಕೆ ತುಂಬ ಕಡಿಮೆ ಸಮಯ ಇದೆ. ಆ ಕಡಿಮೆ ಸಮಯದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದನೂ ಕೂಡ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಯ ವ್ಯರ್ಥವಾಗದೆ ಅದು ಉಪಯುಕ್ತವಾಗಿ ಯೂಸ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಸಮಯ ವೇಸ್ಟ್ ಮಾಡಲ್ಲ, ಬೇಗ ಒಂದು ತರಗತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. Let's go, ಬನ್ನಿ. ಸೊ ಸಿಂಧು ಸರಸ್ವತಿ ನಾಗರಿಕತೆ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಫಸ್ಟಿಗೆ ಸಿಂಧು ಸರಸ್ವತಿ ನಾಗರಿಕತೆ, ಹರಪ್ಪ ನಾಗರಿಕತೆ, Harappa ಮತ್ತು MohenjoDaro ನಾಗರಿಕತೆ, ಸರಸ್ವತಿ ನಾಗರಿಕತೆ, ಅನೇಕ ಹೆಸರುಗಳು ಮತ್ತು ಸಿಂಧೂ ಕೊಳ್ಳದ ನಾಗರಿಕತೆ, ಈ ರೀತಿ ಮುಂತಾದ ಹೆಸರುಗಳಿಂದ ಕರಿತಾ ಹೋಗ್ತಕ್ಕಂಥ ನಮ್ಮ ಭಾರತದ ಒಂದು ನಾಗರಿಕತೆ ಏನಿದೆ ಅಲ್ಲ, ಇದು ಪ್ರಾಚೀನ ನಾಗರಿಕತೆ, ಬಹಳ ವಿಸ್ಮಯವಾಗಿರ್ತಕ್ಕಂಥದ್ದು. ಈ ನಾಗರಿಕತೆಗಳ ಬಗ್ಗೆ ನಾವು ಎಷ್ಟು ಓದಿದ್ರೂ ಕೆದಕ್ತಾ ಹೋದಂಗೆಲ್ಲ ವಿಷಯ ಏನು ಸಿಗ್ತದಲ್ಲ, ಆ ರೀತಿ ಈ ನಾಗರಿಕತೆಯನ್ನು ಆಳವಾಗಿ ಎಷ್ಟು ಓದ್ತಿರೋ ಅಷ್ಟು ವಿಷಯ ಸಂಪತ್ತು ನಿಮಗೆ ಸಿಗ್ತದ. ಆದರೆ ಅಷ್ಟು ಆಳವಾಗಿ ಹೋಗಿ ನಾವು ಅಧ್ಯಯನ ಮಾಡೋದು ಇಲ್ಲಿ ಅಗತ್ಯವಿಲ್ಲ. ಯಾಕಂದ್ರೆ ಈ TETಯಲ್ಲಿ ನಾವು ಗಮನಿಸಿದ ಹಾಗೆ, ಅಂದ್ರೆ ನಾವೊಂದು 5 ಸರಿ ನಾವು TET ಬರ್ದಿದ್ದೀವಿ, CET ಕೂಡ ಬರ್ಕೊಂಡು ಒಂದು ಹುದ್ದೆಯನ್ನು ಗಿಟ್ಟಿಸ್ಕೊಂಡಿದೀವಿ ಅಂದ್ರೆ ನಮಗೊಂದು ಸ್ವಲ್ಪ ಅನುಭವ ಇದೆ. ಆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ತುಂಬಾ ಆಳವಾದ ಸಿಂಧು ಸರಸ್ವತಿ ನಾಗರಿಕತೆ ಮೇಲೆ ಪ್ರಶ್ನೆಗಳು ಇಲ್ಲ.
ಮೇಲೆ ಅಂದರೆ ನಮ್ಮ ಒಂದು ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಏನಿದೆ ಮ್ಯಾಟ್ರು ಅದರಲ್ಲಿರ್ತಕ್ಕಂಥ ಅಂಶಗಳನ್ನೇ ಕೇಳ್ತಾ ಹೋಗಿದ್ದಾರೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಅಂಶಗಳನ್ನು ಅಚ್ಚುಕಟ್ಟಾಗಿ ನಾನು ನೋಟ್ಸನ್ನು ಮುಖಾಂತರವಾಗಿ ತಗೊಂಡು ಬಂದಿದ್ದೀನಿ. ಇದನ್ನು ಭಾಳ ಯೂಸ್ಫುಲ್ ಅನ್ನು ಮಾಡ್ಕೋಬೇಕು ನೀವು. ಯಾಕಂದರೆ ಈ ಒಂದು ನೋಟ್ಸನ್ನು ತಯಾರು ಮಾಡಿ ವಿಡಿಯೋವನ್ನು ತಯಾರು ಮಾಡೋದಕ್ಕೆ ಭಾಳ ಒಂದು ಎಫರ್ಟ್ ಹಾಕಿರ್ತೀವಿ. ಆ ಎಫರ್ಟ್ಗೆ ಪ್ರತಿಫಲ ಯಾವಾಗ ಸಿಗ್ತದೆ ಅನ್ನೋದಾದರೆ ನೀವು ಇದರ ಸದುಪಯೋಗ ಪಡೆದುಕೊಂಡು ಇದರಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬೇಕು. ಆಗ ಮಾತ್ರ ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂತ ಹೇಳ್ತಾ ಈಗ ಬನ್ನಿ ನೋಡೋಣ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಗರಿಕತೆ ಸಿಂಧು ಕೊಳ್ಳದ ನಾಗರಿಕತೆ. ನೋಡಿಲಿ, ನಮ್ಮ ಸಿಂಧು ಸರಸ್ವತಿ ನಾಗರಿಕತೆಯನ್ನ ಸಿಂಧು ಬಯಲಿನ ನಾಗರಿಕತೆ, ಸಿಂಧು ಸರಸ್ವತಿ ನಾಗರಿಕತೆ, Harappa ನಾಗರಿಕತೆ, MohenjoDaro ನಾಗರಿಕತೆ ಹೀಗೆ ಮುಂತಾಗಿ ಕರಿತಾ ಹೋಗ್ತವೆ. ಇವೆಲ್ಲವೂ ಕೂಡ ಒಂದೇ. ಈ ಸಿಂಧು ನದಿ ಏನಿದೆ ಅಲ್ಲ, ಈ ಸಿಂಧು ನದಿ ಮತ್ತು ಇದರ ಉಪನದಿಗಳ ನದಿ ಕೊಳ್ಳದಲ್ಲಿ ಅಂದ್ರೆ ಆ ನದಿಯ ದಡದ ಮೇಲೆ ಏನದು ನಾಗರಿಕತೆ ಹಬ್ಬಿತ್ತೋ ಆ ಎಲ್ಲಾ ನಾಗರಿಕತೆಯನ್ನು ಒಟ್ಟಾಗಿ ನಾವು ಸಿಂಧು ಸರಸ್ವತಿ ನಾಗರಿಕತೆ ಅಂತೇಳಿ ಕನ್ಸಿಡರ್ ಮಾಡ್ತಾ ಇದೀವಿ. ಈ ನಾಗರಿಕತೆಗಳ ಉಗಮ ವಿಕಾಸದ ಇತಿಹಾಸ ಅತ್ಯಂತ ಕುತೂಹಲವಾಗಿರ್ತಕ್ಕಂಥದ್ದು. ಹೌದು, ಮತ್ತೆ ಅಲೆಮಾರಿಗಳಾಗಿ ಬದುಕುತ್ತಿದ್ದ ಸಮುದಾಯಗಳು ಕ್ರಮೇಣ ಸ್ಥಿರ ಬದುಕನ್ನ ಕಂಡುಕೊಳ್ತಾರೆ. ನಾನು ಹೋದ್ಸರಿ ಹೇಳ್ತಾ ಇದ್ದೆ, ಈ ನಾವು ಇತಿಹಾಸದ ಒಂದು ಕಾಲಘಟ್ಟವನ್ನ ನಾವು ಪರಿಚಯಿಸುವಾಗ ಇತಿಹಾಸ ಪ್ರಾಗತಿಹಾಸ ಕಾಲ, ಇತಿಹಾಸ ಪೂರ್ವ ಇತಿಹಾಸ ಕಾಲ ಎರಡನೇ ಒಂದು ನಾನು ಘಟ್ಟ ಹೇಳಿದಾಗ ಅಲ್ಲಿ ಹೇಳಿದ್ದೆ ನಾನು, ಯಾವ ಒಂದು ನಾಗರಿಕತೆಯಲ್ಲಿ ಬರವಣಿಗೆಗಳ ಪರಿಚಯ ಇದ್ದು ಅವುಗಳನ್ನು ಓದಲು ನಮಗೆ ಸಾಧ್ಯವಾಗಿಲ್ಲವೋ ಅವು ಇತಿಹಾಸ ಪೂರ್ವ ಕಾಲಕ್ಕೆ ಸಂಬಂಧಿಸಿದ್ದವು ಅಂತ ಹೇಳಿ ಅಲ್ಲಿ ನಾನು ಉದಾಹರಣೆಯನ್ನ ನಾಗರಿಕತೆಗಳು ಅಂತ ಕೊಟ್ಟಿದ್ದೆ. ನೀವು ನಿಮಗೆ ನೆನಪಿದೆ ಅನ್ಕೊಂತೀನಿ, ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ನೋಡ್ಕೊಂಬನ್ನಿ. ಹಾಗೆ ಇಲ್ಲಿ ಈ ಸಿಂಧು ಸರಸ್ವತಿ ನಾಗರಿಕತೆ ಆ ಕಾಲಘಟ್ಟಕ್ಕೆ ಸಂಬಂಧಿಸಿದ್ದಾಗಿತ್ತು. ಇಲ್ಲಿ ಆ ಒಂದು ಕಾಲಘಟ್ಟಕ್ಕೆ ಸಂಬಂಧಿಸಿದಂತ ಇಲ್ಲಿ ಅಲೆಮಾರಿ ಜನಾಂಗಗಳು ಒಂದು ಸ್ಥಿರವಾಗಿರ್ತಕ್ಕಂಥ ಬದುಕನ್ನ ಕ್ರಮೇಣ ಕಟ್ಕೊಳ್ಳೋದಕ್ಕೆ ಪ್ರಾರಂಭಿಸಿದ್ರಲ್ಲ, ಅವಾಗ ಈ ಸಿಂಧು ಸರಸ್ವತಿ ನಾಗರಿಕತೆಗಳ ಉಗಮ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. Harappa ನಾಗರಿಕತೆಯ ಅವಧಿಯನ್ನ ನಾವು ಕಂಚಿನ ಯುಗ ಅಂತಲೂ ಕೂಡ ಕರಿತೇವೆ. ಇದು ನೆನಪಿರ್ಲಿ, ಇದು ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲೇ ಇರೋದು. ಈ ಒಂದು ನಾಗರಿಕತೆಯನ್ನ ನಾವು ಕಂಚಿನ ಯುಗ ಅಂತೇಳಿ ಕರಿತಾ ಹೋಗ್ತೀವಿ. ಇದು ಈಜಿಪ್ಟು, ಮೆಸೊಪೊಟಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿತ್ತು ಅಂತಕ್ಕಂಥದ್ದನ್ನ ನಮ್ಮ ಇತಿಹಾಸ ತಜ್ಞರು ಹೇಳ್ಕೊಟ್ಟಿದ್ದಾರೆ. ಬನ್ನಿ ಮುಂದುವರೆದು, 1856ರಲ್ಲಿ ಸಿಂಧ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ರೈಲು ಮಾರ್ಗವನ್ನ ಹಾಕ್ಬೇಕಂತ ಸಂದರ್ಭದಲ್ಲಿ ಆ ರೈಲು ಮಾರ್ಗಕ್ಕಾಗಿ ರೈಲಳಿ ಮಾರ್ಗವನ್ನ ಹಾಕ್ತಾ ಇರ್ತಾರೆ. ಅಲ್ಲಿ ಕೆಲವೊಂದು ಮುದ್ರೆಗಳು ನಮಗೆ ಸಿಗ್ತವೆ. ಅದರ ಜೊತೆಗೆ ಸುಟ್ಟ ಇಟ್ಟಿಗೆಗಳು ಕೂಡ ಪತ್ತೆವಾಗ್ತವೆ. ಅದು ಸಂಶೋಧನೆಯಲ್ಲಿ ತೊಡಗಿತ್ತು. 1956ರಲ್ಲೇ ಸಿಕ್ಕಿತ್ತು. ಇದು ಯಾವಾಗಂತ ನೀವು ಗಮನಹರಿಸ್ರಿ, 56 ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿದು. 1956, 57ರಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮ ಆಗುತ್ತೆ. ಅದಕ್ಕೂ ಮುಂಚೆ ಇವು ಸಿಕ್ಕಿದ್ವು ನಮಗೆ. ಸೊ ಅದಾದ್ಮೇಲೆ ಪುನಃ ನಾವು ಆ ಬ್ರಿಟಿಷರ ಮತ್ತೆ 1862ರಲ್ಲಿ ಜನರಲ್ ಕನ್ನಿಂಗ್ಹ್ಯಾಮ್ ಮತ್ತೆ ಕೆಲವು ಮುದ್ರೆಗಳನ್ನ ಆತ ಕಂಡುಹಿಡಿತಾ ಹೋಗ್ತಾನೆ.
ಹೀಗೆ ಹಂತ ಹಂತವಾಗಿ ಸಿಂಧು ಸರಸ್ವತಿ ನಾಗರಿಕತೆಗೆ ಸುಳಿವುಗಳು, ಆಕರಗಳು ಸಿಗ್ತಾ ಹೋಗ್ತವೆ. ಮತ್ತೆ ನೋಡಿಲಿ, 1904ರಲ್ಲಿ ಲಾರ್ಡ್ ಕರ್ಜನ್ ಏನಿದ್ನಲ್ಲ, ಈತ ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸ್ತಾನೆ. ಪ್ರಶ್ನೆ ಬರ್ತದೆ, ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪಿಸಿದವರು ಯಾರು ಅಂದ್ರೆ ಲಾರ್ಡ್ ಕರ್ಜನ್. ಯಾವಾಗ ಅಂದ್ರೆ 1904ರಲ್ಲಿ. ಯಾರು ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪಿಸಿದ ಅಂದ್ರೆ ಲಾರ್ಡ್ ಕರ್ಜನ್. ಈ ರೀತಿ ನೀವು ಆ ಪ್ರಶ್ನೆಯನ್ನ ಮೂರು ತರ ಹೀಗೆ ಫ್ರೇಮ್ ಮಾಡ್ಕೊಂಡು ನೀವೇ ಮನಸ್ಸಲ್ಲಿ ಅದಕ್ಕೆ ಉತ್ತರವನ್ನ ಕಂಡ್ಕೋಬೇಕಾಗ್ತದೆ. 1920ರಲ್ಲಿ ಮುಂದುವರೆದು ಈ ಒಂದು ದಶಕದಲ್ಲಿ ಪುರಾತತ್ವ ಇಲಾಖೆ ಆಗಿನ ಮಹಾನಿರ್ದೇಶಕರು ಯಾರಾಗಿದ್ರು ಅಂದ್ರೆ ಸರ್ ಜಾನ್ ಮಾರ್ಷಲ್ ರವರಾಗಿರ್ತಾರೆ. ಅವರು ಮತ್ತು ಅವರ ಸಹೋದ್ಯೋಗಿಗಳು ಈ ಒಂದು ನಮ್ಮ ಸಿಂಧು ಸರಸ್ವತಿ ನಾಗರಿಕತೆಯನ್ನ ಪತ್ತೆ ಹಚ್ಚುತ್ತಾರೆ, ಇದೇ ಸಿಂಧು ಮತ್ತು ಸರಸ್ವತಿ ನಾಗರಿಕತೆ ಆಗಿತ್ತು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗಲಿ. ಯಾರು? ಸರ್ ಜಾನ್ ಮಾರ್ಷಲ್ ಮತ್ತು ಅವರ ಸಹೋದ್ಯೋಗಿಗಳು. ನೋಡಿಲಿ, ಅಲ್ಲಿಗೇನೋ ಜಾನ್ ಮಾರ್ಷಲ್ ಅವರು ಪತ್ತೆ ಹಚ್ಚಿದ್ರು. ಒಂದು ಹಂತದಲ್ಲಿ ಅದರ ಒಂದು ಉತ್ಖನನ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ 1921ರಲ್ಲಿ ಡಾಕ್ಟರ್ RB Dayaram Sahni ಅವರು ಪ್ರಸ್ತುತ ಪಾಕಿಸ್ತಾನದಲ್ಲಿರ್ತಕ್ಕಂಥ Harappa ಅನ್ನುವಂಥ ಒಂದು ನಗರವನ್ನ, ನಿವೇಶನವನ್ನ ಕಂಡುಹಿಡಿತಾರೆ. ಇದು ಯಾವ ನದಿಯ ದಡದ ಮೇಲಿತ್ತು Harappa ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆ ಆಗಿದೆ, ನೆನಪಿರ್ಲಿ. ಇದು ರಾವಿ ನದಿಯ ದಡದ ಮೇಲಿತ್ತು. ಹರಪ್ಪನಗರ ಯಾವ ನಗರ, ಸಾರಿ, Harappa ಯಾವ ಒಂದು ನದಿಯ ದಡದ ಮೇಲಿತ್ತು ಅಂತ ಪ್ರಶ್ನೆ ಬಂದಿದೆ. ಬೇಕಿದ್ರೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ರಿ. ಇದು ರಾವಿ ನದಿಯ ಒಂದು ತೀರದಲ್ಲಿ ಕಂಡು ಬಂತು. ಅದನ್ನ ಕಂಡುಹಿಡಿದ್ರು. ಅದೇ ಮುಂದುವರೆದು 1922ರಲ್ಲಿ ಡಾಕ್ಟರ್ RD Banerjee ಅವರು ಸಿಂಧು ಪ್ರಾಂತ್ಯದಲ್ಲಿರ್ತಕ್ಕಂಥ ಒಂದು MohenjoDaro ಅನ್ನುವಂಥ ನಗರವನ್ನ, ಒಂದು ನಿವೇಶನವನ್ನ ಇವರು ಕಂಡುಹಿಡಿತಾರೆ. ಹಿಂದಿ ಭಾಷೆಯಲ್ಲಿ ಈ MohenjoDaro ಅಂದ್ರೆ ಏನು ಅನ್ನುವಂಥ ಅರ್ಥ ಕೊಡುತ್ತೆ ಅನ್ನೋದಂದ್ರೆ ಇದು ಮಡಿದವರ ದಿಬ್ಬ ಅನ್ನುವಂಥ ಅರ್ಥ ಕೊಡ್ತದೆ. ನೆನಪಿರ್ಲಿ, ಹಿಂದಿ ಭಾಷೆಯಲ್ಲಿ, ಯಾವ ಭಾಷೆಯಲ್ಲಿ? ಹಿಂದಿ ಭಾಷೆಯಲ್ಲಿ MohenjoDaro ಎಂದರೆ ಮಡಿದವರ ದಿಬ್ಬ ಎಂದರ್ಥ. ಸರ್ ಜಾನ್ ಮಾರ್ಷಲ್ ರವರೇನಿದಾರಲ್ಲ, ಇವರು 1924 ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು the illustrated London news ಎಂಬಂತ ಆಂಗ್ಲ ಪತ್ರಿಕೆಯಲ್ಲಿ ಈ ಒಂದು ಭಾರತೀಯ ಪ್ರಾಚೀನ ನಾಗರಿಕತೆಯ ಸಂಶೋಧನೆ ಬಗ್ಗೆ ಒಂದು ಪ್ರಕಟಣೆ ಮಾಡ್ತಾರೆ, ಒಂದು ಆರ್ಟಿಕಲ್ನ ಪ್ರಕಟಿಸ್ತಾರೆ ಮೊದಲ ಬಾರಿಗೆ. ನೆನಪಿರ್ಲಿ ಅವೆಲ್ಲ. ಈಗ ನೋಡೋಣ, ಸಿಂಧು Harappa ನಾಗರಿಕತೆ ಯಾವ ರೀತಿಯಾಗಿ ಸಂಶೋಧಿಸಲ್ಪಟ್ಟು ಅಂತಕ್ಕಂಥದ್ದನ್ನ ತಿಳ್ಕೊಂಡ್ರಿ. ಈಗ ಆ ಸಿಂಧು ಮತ್ತು ಸರಸ್ವತಿ ನಾಗರಿಕತೆಯ ಪ್ರಮುಖ ಲಕ್ಷಣಗಳು ಏನಾಗಿದ್ವು ಅಂತಕ್ಕಂಥದ್ದು. ಸಿಂಧು ಬಯಲಿನ ನಾಗರಿಕತೆಯ ಅಧ್ಯಯನಕ್ಕೆ ಸಿಕ್ಕಿರುವ ಪ್ರಮುಖ ಆಧಾರಗಳು ಅಥವಾ ಆಕಾರಗಳು, ಮೂಲಾಧಾರಗಳು ಅಂದ್ರೆ ಮುದ್ರೆಗಳು. ನೆನಪಿರ್ಲಿ, ಡೆಫಿನೆಟ್ ಅತಿ ಹೆಚ್ಚಾಗಿ ಸಿಕ್ಕಿರ್ತಕ್ಕಂಥವು ಸಿಂಧು ನಾಗರಿಕತೆಯನ್ನ ನಮಗೆ ಒಂದು ಸಂಶೋಧನೆಗೆ ಒಳಪಡಿಸಿದಾಗ ಸಿಕ್ಕಿರುವಂತಹ ಆಧಾರಗಳು ಯಾವುವು ಅಂದ್ರೆ ಮುದ್ರೆಗಳು. ಹೆಚ್ಚು ಮುದ್ರೆಗಳು ಸಿಕ್ಕವೆ, ಅದ್ರ ಮೇಲೇನೆ ಆ ಒಂದು ನಾಗರಿಕತೆಯನ್ನ ಕಟ್ಟಿದ್ದಾರೆ ಇತಿಹಾಸ ತಜ್ಞರು.
ಹಾಗೂ ಅವು ಮೂಳೆ, ಮೃದುಶಿಲೆ, ಜೇಡಿ ಮಣ್ಣಿನಿಂದ ತಯಾರಿಸಿರ್ತಕ್ಕಂಥ ಮುದ್ರೆಗಳಾಗಿದ್ವು. ನೋಡು, ಮುದ್ರೆಗಳು ಮೂಳೆಯಿಂದನೂ ಮಾಡಿದ್ರು, ಮೃದುಶಿಲೆಯಿಂದನೂ ಮಾಡಿದ್ರು, ಜೇಡಿ ಮಣ್ಣಿನಿಂದನೂ ಕೂಡ ತಯಾರು ಮಾಡಿದ್ರು. ಮುದ್ರೆಗಳು ಮಾನವನ ಮತ್ತು ಪ್ರಾಣಿಗಳನ್ನ ಚಿತ್ರಗಳನ್ನ ಹೊಂದಿವೆ. ಅವುಗಳ ಮೇಲಿನ ಲಿಪಿ ಓದಲು ಸಾಧ್ಯವಾಗಿಲ್ಲ. ನಾನು ಹೇಳ್ದಂಗೆ ಯಾವ ಒಂದು ಕಾಲಘಟ್ಟದಲ್ಲಿ ಲಿಪಿ ಇದ್ದು ಅವುಗಳನ್ನ ಓದಲು ನಮಗೆ ಸಾಧ್ಯವಾಗಿಲ್ಲವೋ ಆ ಒಂದು ಕಾಲಘಟ್ಟವನ್ನ ಪೂರ್ವ ಇತಿಹಾಸ ಕಾಲ ಅಂತೇಳಿ ನಾವು ಕರಿತಾ ಹೋಗ್ತೇವೆ. ಮೊದಲನೇ ತರಗತಿಯನ್ನ ನೆನಪು ಮಾಡ್ಕೋಬೇಕು ನೀವು, ಆಧಾರಗಳು. ಸರಿ, ಎರಡನೇ ತರಗತಿಯನ್ನ ನೀವು ನೆನಪು ಮಾಡ್ಕೋಬೇಕಿಲ್ಲಿ. ಈವರೆಗೆ 2000ಕ್ಕೂ ಹೆಚ್ಚು ಮುದ್ರೆಗಳು ನಮಗೆ ಸಿಕ್ಕಿದ್ದಾವೆ. ಯಾವುವು? ಹರಪ್ಪ ನಾಗರಿಕತೆ ನೆನಪಿರಲಿ. ಮುಂದುವರೆದು ನಗರ ಯೋಜನೆ, ಬಹಳ ಪ್ರಶ್ನೆಗಳು ಬಂದಿದ್ದಾವೆ. ನಗರ ಯೋಜನೆ ಮೇಲೆ KAS ಪರೀಕ್ಷೆಯಲ್ಲೂ ಕೂಡ ಇದರ ಬಗ್ಗೆ ಪ್ರಶ್ನೆಗಳು ಬಂದಿದ್ದಾವೆ. ಲಾಂಗ್ ಆನ್ಸರ್ ಬರೆಯೋದಕ್ಕೂ ಕೂಡ ಇದರ ಮೇಲೆ KAS ಅಲ್ಲಿ ಪ್ರಶ್ನೆಗಳು ಕೇಳಿದ್ದಾರೆ. ಹಾಗೂ ಒಂದು ನಮ್ಮ ಮಲ್ಟಿಪಲ್ ಚಾಯ್ಸ್ ಏನು ಬಹು ಆಯ್ಕೆ ಪ್ರಶ್ನೆ ಇದಾವಲ್ಲ, ಇದ್ರ ಮೇಲೂ ನಾನಾ ತರದ ಪ್ರಶ್ನೆಗಳು ಈ ನಗರ ಯೋಜನೆ ಮೇಲೆ ಬಂದಿದಾವು. Harappa ಮತ್ತು MohenjoDaro ಜನ ನಗರವಾಸಿಗಳಾಗಿ ತೃಪ್ತಿಕರ ಜೀವನವನ್ನು ನಡೆಸ್ತಾ ಇದ್ರು. ಅವ ಎರಡೂ ನಗರಗಳು ಕೂಡ ಪೂರ್ವ ಯೋಜನೆಯಂತೆ ಕ್ರಮಬದ್ಧವಾಗಿ ಕಟ್ಟಲಾಗಿತ್ತು. ಈಗಿನ ನಾವು NES site ಏನದಾವಲ್ಲ ನೋಡ್ತೀರಿ ನೀವು, ಅದೇ ರೀತಿ ಒಂದು ಯೋಜನಾಬದ್ಧವಾಗಿರ್ತಕ್ಕಂಥ ನಗರಗಳು ಅವಾಗಿದ್ವು. ನಗರಗಳು ರಾಜಬೀದಿಗಳನ್ನು ಹೊಂದಿದ್ವು. ರಸ್ತೆಗಳ ಬದಿಯಲ್ಲಿ ಅಲ್ಲಲ್ಲಿ ಚೌಕಗಳನ್ನ ನಿರ್ಮಿಸಿದ್ರು. ರಸ್ತೆಗೆ ಅಲ್ಲಲ್ಲಿ ಕಸದ ತೊಟ್ಟಿಗಳನ್ನ, ದೀಪದ ಕಂಬಗಳನ್ನ ನಿರ್ಮಿಸಿ ಸ್ವಚ್ಛತೆಗೆ ಅವರು ಆದ್ಯತೆಯನ್ನ ನೀಡಿದ್ರು. ನಗರದ ರಕ್ಷಣೆಗೆ ಸುತ್ತಲೂ ಕೋಟೆಗಳನ್ನ ನಿರ್ಮಿಸಿದ್ರು. ಮೇಕ್ ಎಂಬುವವರು ಈ ನಗರಗಳು ಪುರಾತನವಾಗಿ ಕಂಡರೂ ಕೂಡ ಆಧುನಿಕ ನಗರಗಳಂತೆ ಕಾಣುತ್ತದೆ ಅಂತೇಳಿ ಬಣ್ಣಿಸಿದ್ದಾರೆ. ನೆನಪಿರಲಿ, ಮೇಕ್ ಅನ್ನುವಂಥ ಒಬ್ಬ ಇತಿಹಾಸ ತಜ್ಞ ಈ ಒಂದು Harappa ನಾಗರಿಕತೆಯನ್ನು ಕುರಿತು ಈ ವಾಕ್ಯ ಹೇಳನೆ, ವಾಕ್ಯವನ್ನ ಕೇಳಿ ಯಾರು ಹೇಳಿದ್ರು ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆಗಳು ಕೇಳ್ತಾರೆ. ಇದನ್ನ ಮೇಕ್ ಹೇಳಿರ್ತಕ್ಕಂಥದ್ದು. ಈ ಮುಂದುವರೆದಂತೆ ನಾವು MohenjoDaro ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಒಂದು ನಗರ ಸುಮಾರು 7 ಬಾರಿ ನಶಿಸಿ ಮತ್ತೆ ಪುನಃ ಕಟ್ಟಲಾಗಿದೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಇತಿಹಾಸ ತಜ್ಞರು ನಮಗೆ ಕೊಡ್ತಾ ಹೋಗ್ತಾರೆ. ಕಟ್ಟಡಗಳು ನೋಡಿ, ಇಲ್ಲಿ ಕಟ್ಟಡಗಳ ಬಗ್ಗೆ ಸಿಂಧು ಜನರ ಒಂದು ತಮ್ಮ ಮನೆಗಳನ್ನ ಸುಟ್ಟ ಇಟ್ಟಿಗೆಗಳಿಂದ ಕಟ್ಟಿದ್ರು. ಇವೆಲ್ಲ ನಗರ ಯೋಜನೆ ಲಕ್ಷಣಗಳಲ್ಲಿ ಬರ್ತವೆ. ಸಿಂಧು ನಾಗರಿಕತೆಯ ಜನರು ಸುಟ್ಟ ಇಟ್ಟಿಗೆಗಳಿಂದ ಒಂದು ಮನೆ ಕಟ್ಟಿದ್ರು. ಮನೆಗಳಲ್ಲಿ ಸಾಕಷ್ಟು ಬೆಳಕು ಮತ್ತು ಗಾಳಿ ಸೌಲಭ್ಯ ಇರಲೆಂದು ಕಿಟಕಿ ಮತ್ತು ಬಾಗಿಲುಗಳನ್ನ ರಸ್ತೆಯ ಹಿಂಭಾಗಕ್ಕೆ ಇಟ್ಟಿದ್ರು. ಈ ಹಿಂಭಾಗಕ್ಕೆ ಇಟ್ಟಿದ್ರು ಅನ್ನೋದಕ್ಕೆ ಮೂಲ ಕಾರಣ ಇನ್ನೊಬ್ರು ಒಂದಿಷ್ಟು ಸಂಶೋಧನೆ ಪ್ರಕಾರ ಬಹುಶಃ ರಸ್ತೆಗೆ ಮುಖ ಮಾಡಿರೋದ್ರಿಂದ ರಸ್ತೆಯ ಧೂಳು ಮನೆ ಒಳಗೆ ಬರ್ಬೋದು ಅಂತಕ್ಕಂಥ ಒಂದು ಕಾರಣದಿಂದ ರಸ್ತೆಯ ಹಿಂಬದಿಗೆ ಅವರು ಬಾಗಿಲು ಕಿಟಕಿಗಳನ್ನ ಇಟ್ಟಿರಬಹುದು ಅನ್ನುವಂಥದ್ದು ಕೂಡ ತಿಳಿಸ್ತಾ ಹೋಗ್ತಾರೆ. ಮನೆಗಳಿದ್ವಲ್ಲ ಇವು 2ರಿಂದ 3 ಅಂತಸ್ತುಗಳು. ಇವಾಗ ನಾವು ಬಿಲ್ಡಿಂಗ್ ಕಟ್ಟೋದಲ್ಲ, ಅವಾಗಲೇ ಕಟ್ಟಿದ್ರು ಅವರು ಅಂತಸ್ತಿನ ಮನೆಗಳನ್ನ. ಮನೆಗಳಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಕೊಠಡಿಗಳು ಈಗ ನಾವು ನಿರ್ಮಾಣ ಮಾಡ್ತೀವಲ್ಲ ಆ ರೀತಿ. ಅದಕ್ಕೆ ಹೇಳ್ತಾ ಹೋಗ್ತಾನೆ ಅವನು, ಆಧುನಿಕ ಆದ್ರೂ ಕೂಡ ಈಗಿನ ಒಂದು ನಗರಗಳಂತೆ ಕಾಣ್ತಾ ಇದ್ವು ಅಂತ ಮೇಕ್.
ನಂತರ ಒಳಚರಂಡಿ ವ್ಯವಸ್ಥೆ. ಇದರ ಒಳಚರಂಡಿ ವ್ಯವಸ್ಥೆ ಹೇಗಿತ್ತು ಸಿಂಧು ನಾಗರಿಕತೆದ್ದು? ಒಳಚರಂಡಿಯನ್ನು ರಸ್ತೆಯ ಎರಡೂ ಬದಿಗಳಲ್ಲಿ ಹಾದು ಹೋಗುವಂತೆ ನಿರ್ಮಿಸಿದ್ರು. ಅದನ್ನು ಕಲ್ಲು ಮತ್ತು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಲಾಗಿತ್ತು ಒಳಚರಂಡಿಯನ್ನು. ಸಿಂಧೂ ನಾಗರಿಕತೆಯ ಜನರು ಒಳಚರಂಡಿಗೆ ಮ್ಯಾನ್ಯುವಲ್ ವ್ಯವಸ್ಥೆಯನ್ನ ಅಳವಡಿಸಿದ್ರು. ಇದು KAS ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆ. ಮ್ಯಾನ್ಯುವಲ್ ವ್ಯವಸ್ಥೆ ಅಂದ್ರೆ ಈಗ ನೀವು ನೋಡ್ತೀರಿ, ಇವಾಗಲೂ ಕೂಡ ಒಂದು ನೆನಪು ಇದಿದೆ ಚಾಲ್ತಿಯಲ್ಲಿ. ಈ ಒಳಚರಂಡಿಯನ್ನ ಮಾಡುವಂಥ ಸಂದರ್ಭದಲ್ಲಿ ಒಂದತ್ರ ಈ ರೀತಿ ಒಬ್ಬರು ಇಳಿದು ಆ ಒಂದು ಒಳಚರಂಡಿಯನ್ನ ಸ್ವಚ್ಛಗೊಳಿಸುವುದಕ್ಕಾಗಿ ಈ ರೀತಿ ಓಪನ್ ಬಿಟ್ಟಿರ್ತಾರೆ ರಸ್ತೆಯ ಮಧ್ಯದಲ್ಲಿ. ಈ ರೀತಿ ನೀವು ನೋಡಿರ್ತೀರಿ ಮ್ಯಾನುವಲ್, ಇದಕ್ಕೆ ಮ್ಯಾನುವಲ್ ವ್ಯವಸ್ಥೆ ಅಂತೇಳಿ ಕರೀತಾರೆ. ಇದನ್ನ ಅವಾಗ್ಲೇ ಅವರು ಮಾಡಿದ್ರು. ಸ್ನಾನದ ಕೊಳ. ಮೆಹೆಂಜೋದಾರದಲ್ಲಿ ಸಾರ್ವಜನಿಕ ಒಂದು ಈಜುಕೊಳ ದೊರೆತಿದ್ದು ಅದು ಅವರ ವಾಸ್ತುಶಿಲ್ಪ ಕೌಶಲ್ಯಕ್ಕೆ ಉತ್ತಮ ನಿದರ್ಶನವಾಗಿರ್ತಕ್ಕಂಥದ್ದು. ಇಲ್ಲಿ ಕೆಲವರು ಬರಿತಾ ಹೋಗ್ತಾರೆ, ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಅತಿಥಿಗಳು ಅಥವಾ ಅಲ್ಲಿನ ರಾಜರುಗಳು ಸ್ನಾನ ಮಾಡ್ಲಿಕ್ಕಾಗಿ ಈ ಒಂದು ಕೊಳವನ್ನು ಬಳಸ್ತಾ ಇದ್ರು ಅಂತಕ್ಕಂಥದ್ದು ನಮಗೆ ಅಧ್ಯಯನದಿಂದ ತಿಳಿದು ಬರ್ತದ. ಸಾರ್ವಜನಿಕ ಉಗ್ರಾಣ. ಅತಿ ಹೆಚ್ಚು ಉಗ್ರಾಣಗಳು ಈ Harappa ನಗರದಲ್ಲಿ ಕಂಡು ಬರ್ತವೆ, ನೆನಪಿರ್ಲಿ. ಈ Harappa ನಗರದಲ್ಲಿ ದವಸ ಧಾನ್ಯಗಳನ್ನು ಸಂರಕ್ಷಿಸುವುದಕ್ಕಾಗಿ ಸುಮಾರು 72 ಉಗ್ರಾಣಗಳು ಕಂಡು ಬಂದಿದ್ವು. ಅದು ಕೂಡ ಪ್ರಶ್ನೆಯಾಗಿದೆ. ಮುಂದೆ ಈ Harappa ಸಂಸ್ಕೃತಿಗೆ ಸಂಬಂಧಿಸಿದಂತೆ ಮುಖ್ಯಾಂಶಗಳನ್ನ ನೀವಿಲ್ಲಿ ಸ್ವಲ್ಪ ಗಮನಹರಿಸಿ. ಏನಂದ್ರೆ ಈ ನಾಗರಿಕತೆಯ ಮುದ್ರೆಗಳ ಮೇಲೆ ಪಶುಪತಿ, ಇಣಿಲು ಬಸವ, ಒಂದೇ ಕೊಂಬಿನ ಒಂದು ಕಾಲ್ಪನಿಕ ಪ್ರಾಣಿಯ ಚಿತ್ರಗಳು ಚಿತ್ರಿಸಿದ್ರು ಅವರು. ಯಾವ ಮುದ್ರೆಗಳ ಮೇಲೆ ಇದ್ದಿರ್ತಕ್ಕಂಥ ಇವು ಚಿತ್ರ. ಪಶುಪತಿ, ಇಣಿಲು ಬಸವ, ಒಂದೇ ಕೊಂಬಿನ ಕಾಲ್ಪನಿಕ ಪ್ರಾಣಿ. ಮುದ್ರೆಗಳ ಮೇಲಿರುವ ರೀತಿಯ ಲಿಪಿಯನ್ನ ನಾವು ಚಿತ್ರಲಿಪಿ ಅಂತೇಳಿ ವಿದ್ವಾಂಸರು ಕರೆದಿದ್ದಾರ, ಆದ್ರೂ ಕೂಡ ಅವುಗಳನ್ನು ಓದಲು ನಮಗೆ ಸಾಧ್ಯವಾಗಿಲ್ಲ. ಯೋಗದ ವಿವಿಧ ಆಸನಗಳನ್ನ, ನಮಸ್ಕಾರ ಮುದ್ರೆಯನ್ನ ಹೊಂದಿರುವ ಅನೇಕ ಮೂರ್ತಿಗಳು ನಮಗೆ ದೊರೆತಿವೆ. ಯೋಗನೂ ಕೂಡ ಅವರಿಗೆ ಗೊತ್ತಿರಲೂಬಹುದು. Harappa ನಾಗರಿಕತೆಯ ಜನರು ಉದ್ಯೋಗ ನೇಯ್ಗೆ ಕೂಡ ಆಗಿತ್ತು. ಇವರು ನೇಯ್ಗೆಯನ್ನು ಕೂಡ ಮಾಡ್ತಾ ಇದ್ರು, ಗೊತ್ತಿತ್ತು ಅವರಿಗೆ. ಉತ್ಖನನದ ಮೂಲಕ ದೊರೆತಿರುವ ನೃತ್ಯ ಭಂಗಿಯ ಸ್ತ್ರೀ ವಿಗ್ರಹಗಳು, ಡೋಲು ಮತ್ತು ತಂತಿಯ ವಾದ್ಯಗಳು, ಹಲವು ಬಗೆಯ ಮುಖವಾಡಗಳು ಇವರಿಗೆ ಸಾಹಿತ್ಯ, ಸಂಗೀತ, ನೃತ್ಯದ ಬಗೆಗಿನ ಕಲೆಯನ್ನು ಸೂಚಿಸ್ತವೆ. ಸೊ ಅವು ಸಿಕ್ಕಿರೋದ್ರಿಂದ ನಾವು ಇತಿಹಾಸ ತಜ್ಞರು ಕಟ್ಕೊಡ್ತಾ ಹೋಗ್ತಾರೆ, ಇವರು ಸಾಹಿತ್ಯ ಪ್ರಿಯರಾಗಿದ್ದರು, ಸಂಗೀತ ಗೊತ್ತಿತ್ತು, ನೃತ್ಯನೂ ಕೂಡ ಮಾಡ್ತಾ ಇದ್ರು, ಇವು ಆ ಕಲೆಗಳು ಗೊತ್ತಿದ್ವು ಅಂತ ನಮಗೆ ತಿಳಿದು ಬರ್ತದ. ಇವರು ಡುಬ್ಬದ ಗೂಳಿ, ದನ, ಎಮ್ಮೆ, ಕುರಿ, ಮೇಕೆ, ಕೋಳಿಗಳೆಲ್ಲ ಪಶುಸಂಗೋಪನೆಯಲ್ಲಿ ತೊಡಗಿದ್ರು. ಇವೆಲ್ಲವುಗಳನ್ನು ಅವರು ಕೂಡ ಸಾಕ್ತಾ ಇದ್ರು. ಸಿಂಧು ನಾಗರಿಕತೆಯ ಜನರು ಆಭರಣ ಪ್ರಿಯರಾಗಿದ್ರು. ಸ್ತ್ರೀ ಪುರುಷರಿಬ್ಬರೂ ಕೂಡ ಆಭರಣಗಳನ್ನ ಧರಿಸ್ತಾ ಇದ್ರು. ಸೊ ಇದು ಮುಖ್ಯವಾಗಿ ಸಿಂಧು ಮತ್ತು ಸರಸ್ವತಿ ನಾಗರಿಕತೆಗೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳು. ನಗರಗಳು ಗ್ರಾಮೀಣ ಪ್ರದೇಶಗಳ ಹಾಗೂ ಹೊರದೇಶಗಳ ಜೊತೆಯಲ್ಲಿ ವ್ಯಾಪಾರವನ್ನ ಇವರು ಮಾಡ್ತಾ ಇದ್ರು. ಬಲೂಚಿಸ್ತಾನ್, ಸೌರಾಷ್ಟ್ರ, ದಕ್ಕನ್ ಪ್ರದೇಶಗಳು ಇವುಗಳಲ್ಲಿ ಕೆಲವು ಪ್ರದೇಶಗಳಾಗಿವೆ. ಈ ಪ್ರದೇಶಗಳ ಜೊತೆ ಅವರು ವ್ಯಾಪಾರ ವಹಿವಾಟನ್ನ ಇಟ್ಕೊಂಡಿದ್ರು. ಮೆಸಪೋಟೇಮಿಯಾದಲ್ಲಿ ಸಿಕ್ಕಿರುವ ಹಲವು ಮುದ್ರೆಗಳು ಆ ಪ್ರದೇಶದೊಂದಿಗೆ ಸಿಂಧೂ ನಾಗರಿಕತೆ ಏನಿತ್ತಲ್ಲ ಇದು ಸಂಬಂಧವನ್ನ ಹೊಂದಿದ್ರು ಆರ್ಥಿಕವಾಗಿ ಅಂತಕ್ಕಂಥದ್ದನ್ನ ಸೂಚಿಸ್ತಾ ಹೋಗ್ತದ. ಮೆಸಪೋಟೇಮಿಯಾದಲ್ಲಿ ನಮ್ಮ ಹರಪ್ಪ ನಾಗರಿಕತೆಯ ಮುದ್ರೆಗಳು ಸಿಕ್ಕಿದ್ವಂತೆ, ಇದು ನೆನಪಿರ್ಲಿ. ಮೆಸಪೋಟೇಮಿಯಾದಲ್ಲಿ ಇಲ್ಲಿಯ ಒಂದು ನಾಗರಿಕತೆಯ ಮುದ್ರೆಗಳು ಸಿಕ್ಕಿದ್ವು. ಇದನ್ನೆಲ್ಲ ಗಮನಿಸಿದಾಗ ಹರಪ್ಪ ಮತ್ತು ಸಿಂಧೂ ಸರಸ್ವತಿಯ ನಾಗರಿಕತೆ ಎಷ್ಟು ಮುಂದುವರೆದಿರಬಹುದು ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಹೌದು, ಎಕ್ಸಾಕ್ಟ್ಲಿ ಅವಾಗಲೇ ಅವರು ಅಷ್ಟೊಂದು ಮನೆಗಳನ್ನು ಸುಸಜ್ಜಿತವಾಗಿ ಕಟ್ಟಿದ್ರು, ನಗರ ಯೋಜನೆ ಯೋಜನಾಬದ್ಧವಾಗಿದ್ವು, ಅನೇಕ ಪ್ರದೇಶಗಳ ಜೊತೆ ವ್ಯಾಪಾರ ವಹಿವಾಟನ್ನ ಇಟ್ಕೊಂಡಿದ್ರು, ಅಂತಸ್ತನ ಮನೆಗಳ ಕಟ್ತಿದ್ರು. ಸೊ ಇವೆಲ್ಲ ಗಮನಿಸಿದಾಗ ಎಸ್ ಎಕ್ಸಾಕ್ಟ್ಲಿ ಅದು ಒಂದು ಮುಂದುವರೆದಿರ್ತಕ್ಕಂಥ ನಾಗರಿಕತೆ ಆಗಿತ್ತು ಎಂಬುದು ನಮಗೆ ಅನಿಸ್ತದ. ಆಮೇಲೆ ಸಿಂಧು ಸರಸ್ವತಿ ನಾಗರಿಕತೆ ಇಷ್ಟೆಲ್ಲ ವೈಭವವಾಗಿದ್ದರೂ ಕೂಡ ಅವನತಿ ಹೊಂದದ. ಹಾಗಿದ್ರೆ ಯಾಕೆ ಅವನತಿ ಹೊಂದಿರಬಹುದು ಅಂತಕ್ಕಂಥ ಪ್ರಶ್ನೆ ಹಲವರಲ್ಲಿ ಕಾಡ್ತದ. ಅದಕ್ಕೆ ಇತಿಹಾಸ ತಜ್ಞರು ಸೂಚಿಸತಕ್ಕಂಥ ಕೆಲವು ಕಾರಣಗಳಿವೆ ಅವನತಿ ಯಾಕೆ ಆಗಿರಬಹುದು ಅಂತ. ನೋಡಿ, ಇದಾವು ಇಂಪಾರ್ಟೆಂಟ್ ಇವು. ಹರಪ್ಪ ಮತ್ತು ಮೋಹೆಂಜೋದಾರೋ ನಗರಗಳು ಸಿಂಧೂ ನದಿಯ ಪ್ರವಾಹಕ್ಕೆ ಸಿಕ್ಕು ಅದು ನಾಶ ಹೊಂದಿರಬಹುದು. ಕಾರಣ ಮೋಹೆಂಜೋದಾರೋ ನಗರ 7 ಬಾರಿ ನಿರ್ಮಾಣವಾಗಿದೆ ಅನ್ನುವ ಒಂದು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಇದರಿಂದ ನಾವು ಏನು ಅರ್ಥ ಆಗುತ್ತೆ, ಅದು ಆ ಒಂದು ಪ್ರವಾಹಕ್ಕೆ ಸಿಕ್ಕು ನಾಶ ಹೊಂದಿದೆ, ಮತ್ತೆ ಅದನ್ನು ನಿರ್ಮಾಣ ಮಾಡ್ಯಾರೆ ಅಂತೇಳಿ ಸಂಶೋಧನೆಯನ್ನ ಮಾಡಿದ್ದಾರೆ. ಸಿಂಧು ನಾಗರಿಕತೆ ಆರ್ಯರ ಆಕ್ರಮಣಗಳಿಗೆ ತುತ್ತಾಗಿರಲೂಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಇದು ಯಾವ ಆಧಾರದ ಮೇಲೆ ಈಗ ಹೇಳಿದ್ರು ಅನ್ನೋದಕ್ಕೆ ಇಲ್ಲಿ ಸಾಕ್ಷಿ ಇದೆ. ಆರ್ಯರನ್ನ ಈ ವೇದ ಅದಾವಲ್ಲ, ವೇದಗಳಲ್ಲಿ ನಗರ ನಾಶಕರು ಅಂತ ವರ್ಣಿಸಿದ್ದಾರೆ. ಹಾಗಾದ್ರೆ ಯಾಕೆ ಅವರಿಗೆ ನಗರ ನಾಶಕರು ಅಂತ ಕರೆದಿರ್ಬೋದು? ಬಹುಶಃ ಅವಾಗ ಮುಂದುವರೆದಿರ್ತಕ್ಕಂಥ ನಗರ ಅಂದ್ರೆ ಹರಪ್ಪ ಮತ್ತು ಮೋಹೆಂಜೋದಾರೋ, ಇವುಗಳನ್ನ ನಾಶ ಮಾಡಿದ್ದಕ್ಕಾಗಿನೇ ಈ ರೀತಿ ಕರೆದಿರಬಹುದಲ್ಲ ಅಂತ ಇತಿಹಾಸ ತಜ್ಞರ ವಾದ. ಆಮೇಲೆ ಸಾಂಕ್ರಾಮಿಕ ರೋಗದಿಂದ ಸರ್ವನಾಶವಾಗಿರಬಹುದು ಅಂತ ಊಹಿಸಲಾಗಿದೆ. ಅದೇ ರೀತಿಯಾಗಿ ಕಾಡುಗಳ ಕಡಿತದಿಂದ ಮಳೆ ಕಡಿಮೆಯಾಗಿ ಭೂಮಿ ಸಾರ ಕಳೆದುಕೊಂಡು ಸಿಂಧು ಮರಳುಗಾಡಾಗಿ ಪರಿಣಮಿಸಿತ್ತು. ಹಾಗಾಗಿ ಅಲ್ಲಿಂದ ಇರ್ತಕ್ಕಂಥ ಜನರೆಲ್ಲ ಬೇರೆ ಕಡೆಗೆ ಹೋಗಿ ಆ ಒಂದು ನದಿಗಳು ಬತ್ತಿ ಹೋಗಿದ್ರಿಂದಾಗಿ, ದಿಕ್ಕನ್ನು ಬದಲಾಯಿಸಿದ್ರಿಂದಾಗಿ ಅವು ನಾಶ ಹೊಂದಿರಬಹುದು ಅಂತ ಪ್ರಮುಖ ಕಾರಣಗಳನ್ನ ಇತಿಹಾಸ ತಜ್ಞರು ಕೊಡ್ತಾ ಹೋಗ್ತಾರೆ. ಓಕೆ, ಇಲ್ಲಿವರೆಗೂ ನೋಡಿರ್ತಕ್ಕಂಥ ಈ ಒಂದು ಅಧ್ಯಾಯದಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದಿಷ್ಟು MCQಗಳನ್ನು ನಾನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ ನಿಮಗಾಗಿ. ಸೊ ಇವುಗಳಿಗೆ ಉತ್ತರಿಸಲು ನೀವು ಸಮರ್ಥರಾಗಿದ್ದೀರಿ ಈಗಾಗಲೇ ಅಂತ ಭಾವಿಸಿ ನಾನು ಬೇಗ ಇದನ್ನ ನೋಡ್ತಾ ಹೋಗ್ತೇನೆ. ಸರಿಯಾದ ಜೋಡಿಯನ್ನು ಗುರುತಿಸಿ. Harappa, Mohenjodaro, Lothal, Chanhudaro ಅಂತ ಒಂದು ಹರಪ್ಪ ನಾಗರಿಕತೆಗೆ ಸಂಬಂಧಿಸಿದ ಒಂದಿಷ್ಟು ನಗರಗಳಿವೆ. ಅದನ್ನ ಸಂಶೋಧನೆ ಮಾಡಿರ್ತಕ್ಕಂಥವ್ರು, ಕಂಡುಹಿಡಿದವ್ರು ಯಾರು ಅಂತಕ್ಕಂಥದ್ದು ಈ ಕಡೆ ಹೆಸರಿದೆ. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಹರಪ್ಪ ಒಂದು ನಗರವನ್ನ ಕಂಡುಹಿಡಿದಿದ್ದು ದಯಾರಾಮ್ ಸಾಹನಿ ಅವರು. ಮೆಹೆಂಜೋದಾರನ್ನ ಕಂಡುಹಿಡಿದವರು ಯಾರು ಅಂದ್ರೆ RD Banerjee ಅವರು. ಅದೇ ರೀತಿಯಾಗಿ ಲೋಥಲ್ ನಗರವನ್ನ ಕಂಡುಹಿಡಿದು SR Law ಹಾಗೂ ಜುನಾದಾರ ಕಂಡುಹಿಡಿದವರು ಮಜುಮ್ದಾರ್. ಸೊ ಈ ಆಯ್ಕೆಯನ್ನ ಪ್ರತಿಬಿಂಬಿಸುವಂತ ಆಯ್ಕೆ ಯಾವುದು ಅಂದ್ರೆ 1 B 3 D ಇರಬೇಕಾ? ಸೊ ಇಲ್ಲಿದೆ. ಸೊ 1 C 2 B 3 D 4 A. So ಸರಿಯಾಗಿರ್ತ ಉತ್ತರ ಬಿ ಆಗ್ತದ. ಸೊ ಮುಂದುವರೆದು ಹೇಳಿಕೆಗಳಿವೆ ನೋಡಿ, ಇಲ್ಲಿ ಹೇಳಿಕೆಗಳು ಗಮನಿಸಿ. ಬಹಳ ಮುಖ್ಯವಾಗಿರ್ತಕ್ಕಂಥ ಇತ್ತೀಚಿನ ವಿಧದ ಪ್ರಶ್ನೆಗಳನ್ನ ಇಲ್ಲಿ ತಗೊಂಡ್ಬಂದಿದ್ದೀನಿ ನಾನು. 1921ರಲ್ಲಿ ದಯಾರಾಮ್ ಸಹನೆಯವರು MohenjoDaro ನೆಲೆಯನ್ನ ಪತ್ತೆ ಹಚ್ಚಿದ್ರು. 1922ರಲ್ಲಿ RD Banerjee ಅವರು Harappa ನೆಲೆಯನ್ನ ಪತ್ತೆ ಹಚ್ಚಿದ್ರು. ಸಿಂಧೂ ನಾಗರಿಕತೆಯನ್ನು ಕಂಡುಹಿಡಿದವರು ಸರ್ ಜಾನ್ ಮಾರ್ಷಲ್ ಮತ್ತು ಸಹೋದ್ಯೋಗಿಗಳು. 1904ರಲ್ಲಿ ಲಾರ್ಡ್ ಕರ್ಜನ್ ಭಾರತೀಯ ಪುರಾತತ್ವ ಇಲಾಖೆಯನ್ನ ಸ್ಥಾಪಿಸಿದರು. ಸೊ ಇದರಲ್ಲಿ ಎಷ್ಟು ಹೇಳಿಕೆಗಳು ಸರಿಯಿವೆ ಅಂತಕ್ಕಂಥದ್ದು ಪ್ರಶ್ನೆ. ಕೆಳಗಿನ ಹೇಳಿಕೆಗಳನ್ನ ಗಮನಿಸಲಾಗಿತ್ತು. ಇಲ್ಲಿ 1 ಹೇಳಿಕೆ ಸರಿಯಾಗಿದೆ, 2 ಹೇಳಿಕೆ ಸರಿಯಾಗಿವೆ, 3 ಹೇಳಿಕೆ ಸರಿಯಾಗಿವೆ, 4 ಹೇಳಿಕೆ ಸರಿಯಾಗಿವೆ. ಇಲ್ಲಿ ನಾನು ಉತ್ತರವನ್ನ ಏನು ಹೇಳ್ತೀನಿ ಅಂದ್ರೆ ಇದರಲ್ಲಿ 2 ಹೇಳಿಕೆ ಸರಿಯಾಗಿವೆ. ಹಾಗಿದ್ರೆ ಉಳಿದ 2 ಹೇಳಿಕೆ ತಪ್ಪಿವೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಅವು ಯಾಕೆ ತಪ್ಪು ಏನು ಅಂತಕ್ಕಂಥದ್ದನ್ನ ನೀವು ಅನ್ವೇಷಣೆ ಮಾಡ್ರಿ, ಕಮೆಂಟ್ ಮಾಡ್ರಿ. ಸೊ ಮುಂದಿನ ಪ್ರಶ್ನೆ, ಸರಿಯಾಗಿ ಹೊಂದಿಸಿ ಬರೆಯಿರಿ. ಲೋಥಲ್, Harappa, MohenjoDaro ಏಕಶೃಂಗದ ಪ್ರಾಣಿ. ಸೊ ಲೋಥಲ್ ಅಂದಾಗ ನೀವು ಗಮನ ಹರಿಸ್ಬೇಕು, ಬಹಳ ಇಂಪಾರ್ಟೆಂಟ್ ಇದು ಪ್ರಶ್ನೆ. ಲೋಥಲ್ ಅಂದ್ರೆ ಹಡಗುಕಟ್ಟೆ ಕಂಡು ಬರ್ತದ Harappa ಸಂಸ್ಕೃತಿ ಇದು. Harappa ಅಂದ್ರೆ ಇಲ್ಲಿ ಹೆಚ್ಚು ಉಗ್ರಾಣಗಳು, 72 ಉಗ್ರಾಣಗಳನ್ನ ನೋಡಿದ್ರಿ. ಮೆಹೆಂಜೋದಾರೋದಲ್ಲಿ ಸ್ನಾನದ ಕೊಳ ಇದೆ, ಏಕಶೃಂಗದ ಪ್ರಾಣಿ ಮುದ್ರೆಯಲ್ಲಿ ಕಂಡು ಬರ್ತದ. ಒಂದನೇದು ಡಿ, ಎರಡನೇದು ಎ, ಅಂದ್ರೆ ಇವೆರಡು ನೋಡು. ಈ ಹೊಂದಿಸಿ ಬರೆಯರಲ್ಲಿ ಒಂದ್ ಸ್ವಲ್ಪ ಟ್ರಿಕ್ಸ್ ಉಪಯೋಗ ಮಾಡ್ರಿ. ನಿಮಗೆ ಎರಡು ಗೊತ್ತದವಪ್ಪ, ಲೋಥಲ್ ಮತ್ತು Harappa ಗೊತ್ತಿವೆ. ಏನಂದ್ರೆ ಒಂದನೇ ಡಿ ಗೊತ್ತಿದೆ, ಎರಡನೇದು ಎ ಅಂತ ಗೊತ್ತಿದೆ. ಹಾಗಿದ್ರೆ ಇವೆರಡನ್ನ ಮ್ಯಾಚ್ ಮಾಡ್ರಿ ಫಸ್ಟ್. ಒಂದನೇದು ಡಿ ಅಂದ್ರೆ ಒಂದು ಡಿ ಇರವು, ಇವೆರಡಿದವು ಅಂದ್ರೆ ಇವೆರಡು ಓದ್ವೀಗ. ಸೊ ಇವೆರಡರಲ್ಲಿ ಎರಡನೇದು ಎ ಇರಬೇಕು, ಇವೆರಡರಲ್ಲಿ ಎರಡನೇದು ಎ ಇದು ಐತಿ. ಹಾಗಿದ್ರೆ ಇದೇ ಆನ್ಸರ್, ಇದು ಹೋಯ್ತು. ಈಗ ಎರಡೇ ಆಯ್ಕೆಗೆ ನೀವು ಆನ್ಸರನ್ನ ಫೈಂಡ್ ಔಟ್ ಮಾಡಿಬಿಟ್ರಿ, ಸಮಯದ ಉಳಿತಾಯ ಆಗ್ತದ ಮತ್ತು ಇವೆರಡೂ ಗೊತ್ತಿಲ್ಲ ಅಂದ್ರೂ ಕೂಡ ಸರಿಯಾದ ಉತ್ತರ ಆಗ್ತದ. ಸೊ ಈಗ ಸರಿಯಾದ ಉತ್ತರ ಸಿ ಆಗ್ತದ. ಮುಂದಿನ ಹೇಳಿಕೆ, ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ನೀವು ಆರಿಸಬೇಕು. ಇಲ್ಲಿ Harappa ನಾಗರಿಕತೆಯ ಅವಧಿಯನ್ನ ಕಂಚಿನ ಯುಗ ಅಂತಲೂ ಕೂಡ ಕರೀತಾ ಇದ್ರು. Harappa ಜನರು ಸುಟ್ಟ ಇಟ್ಟಿಗೆಗಳಿಂದ ಮನೆಯನ್ನ ನಿರ್ಮಿಸ್ತಾ ಇದ್ರು. Harappa ನಗರದಲ್ಲಿ ಸ್ನಾನದ ಕೊಳ ಪತ್ತೆಯಾಗಿರುವಂಥದ್ದು. Harappa ನಾಗರಿಕತೆಯ ಜನರು ಆಭರಣ ಪ್ರಿಯರಾಗಿದ್ರು. ಇದರಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅನ್ನುವಂಥ ಹೇಳಿಕೆ ಇದೆ. ಸೊ ಬಹಳ ಇಂಪಾರ್ಟೆಂಟ್. ಇಲ್ಲಿ Harappa ನಾಗರಿಕ ನಗರದಲ್ಲಿ ಸ್ನಾನದ ಕೊಳ ಪತ್ತೆ ಆಗೈತಲ್ಲ, ಅದು ತಪ್ಪಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇದು Harappa ಅಲ್ಲ, MohenjoDaro. MohenjoDaro ನಗರದಲ್ಲಿ ಈ ಒಂದು ಸ್ನಾನದ ಕೊಳ ಪತ್ತೆ ಆಗಿರುವಂಥದ್ದು.
ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ ಬಂತು. ಸಿಂಧೂ ನಾಗರಿಕತೆಯ ಅವನತಿಗೆ ಕಾರಣಗಳನ್ನ ಗುರುತಿಸಿರಿ. ನದಿಗಳು ಬತ್ತಿ ಹೋಗಿದ್ದು, ಆರ್ಯರ ಆಕ್ರಮಣ, ಗಿಡಗಳ ನಾಶ ಅಥವಾ ಪರಿಸರ ನಾಶ ಅಥವಾ ಸಾಂಕ್ರಾಮಿಕ ರೋಗಗಳು, ಇವುಗಳಲ್ಲಿ ಯಾವುದರಿಂದ ಅವರ ನಾಶ ಆಯಿತು? ಎ ಮತ್ತು ಬಿ ಇಂದ ಸರಿ, ಎ ಬಿ ಸಿ ಸರಿ, ಎ ಬಿ ಸಿ ಮತ್ತು ಡಿ ಸರಿ, ಎ ಮತ್ತು ಡಿ ಸರಿ. ಆಗಲೇ ನಾನು ಅವುಗಳನ್ನು ಎಕ್ಸ್ಪ್ಲೇಷನ್ ಕೊಟ್ಟಿದ್ದೀನಿ, ಅಲ್ಲಿ ಕಾರಣನೂ ಕೊಟ್ಟಿದ್ದೀನಿ. ಹಾಗಾಗಿ ನೀವು ಮತ್ತೊಂದು ಸರಿ ವಿಡಿಯೋವನ್ನು ಹೋಗಿ ನೋಡ್ರಿ, ಅದನ್ನ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ನೋಡಿ ಯಾವೆಲ್ಲ ಕಾರಣಗಳು ಇವೆ ಅದರಲ್ಲಿ ಅಂತಕ್ಕಂಥದ್ದು ನೋಡಿ, ಇದಕ್ಕೆ ಉತ್ತರವನ್ನು ಕಮೆಂಟ್ ಮಾಡ್ರಿ. ಮುಂದುವರೆದಂತೂ MohenjoDaro ಎಂದರೆ ಡ್ಯಾಶ್ ಎಂದರ್ಥ. ಇದು ಆಗಲೇ ಗೊತ್ತಿದೆ ನಿಮಗೆ, ಮಡಿದವರ ದಿಬ್ಬ ಎಂದರ್ಥ. ಇದು ಯಾವ ಭಾಷೆ ಅಂತ ಕೇಳಿದ್ರೆ ಹಿಂದಿ ಭಾಷೆಯಲ್ಲಿ. ಹಿಂದಿ ಭಾಷೆಯಲ್ಲಿ ಅದು ಮಡಿದವರ ದಿಬ್ಬ ಅಂತಕ್ಕಂಥದ್ದು. ಯಾವ ಭಾಷೆ? ಹಿಂದಿ ಭಾಷೆಯಲ್ಲಿ. ಮುಂದುವರೆದಂತೆ ಮತ್ತೊಂದು ಪ್ರಶ್ನೆ, ಸಿಂಧೂ ನಾಗರಿಕತೆಯ ಮುದ್ರೆಗಳಲ್ಲಿ ಈ ಕೆಳಗಿನ ಚಿತ್ರಗಳು ಕಂಡು ಬಂದಿವೆ. ನೋಡಿಲ್ಲಿ, ಭಾರಿ ವೆರಿ ಇಂಟ್ರೆಸ್ಟಿಂಗ್ ಮತ್ತು ಕನ್ಫ್ಯೂಸ್ ಕ್ವಶನ್ ಇದು. ಸರಿಯಾದ ಉತ್ತರ ನೋಡಿ ಇಲ್ಲಿ, ಪಶುಪತಿ, ಒಂದೇ ಕೊಂಬಿನ ಕಾಲ್ಪನಿಕ ಪ್ರಾಣಿ, ಗಡ್ಡಧಾರಿ ಮನುಷ್ಯ ಅಂತ. ನೋಡಿ, ಎ ಬಿ ಸಿ ಸರಿ, ಎ ಸಿ ಸರಿ, ಬಿ ಸಿ ಸರಿ, ಎ ಬಿ ಸರಿ ಅಂತ. ಸೊ ಇಲ್ಲಿ ಉತ್ತರ ಏನು ಅಂತಂದ್ರೆ ಡಿ. ನೀವು ಅನ್ಕೊಂಡಿರ್ತೀರಿ ಎ ಬಿ ಸಿ ಅಂತ, ಆದ್ರೆ ಈ ಗಡ್ಡಧಾರಿ ಮನುಷ್ಯನ ಚಿತ್ರ ಅಲ್ಲೇನು ಇರ್ಲಿಲ್ಲ ಅಲ್ವಾ? ಪಶುಪತಿ ಇತ್ತು, ಒಂದೇ ಕೊಂಬಿನ ಕಾಲ್ಪನಿಕ ಚಿತ್ರ ಇತ್ತು, ಉಣಿಲು ಬಸವ ಇತ್ತು. ಹಾಗಾಗಿ ಈ ಗಡ್ಡಧಾರಿ ಮನುಷ್ಯನ ಚಿತ್ರ ಅವರ ಒಂದು ಮುದ್ರೆಯಲ್ಲಿ ಕಂಡು ಬರ್ತಾ ಇರಲಿಲ್ಲ. ಸೊ ಇವೆರಡೇ ಸರಿ, ಬಿ ಮತ್ತು ಎ ಮತ್ತು ಬಿ ಸರಿಯಾಗಿರ್ತಕ್ಕಂಥ ಅಷ್ಟೇ. ಹಾಗಾಗಿ ಇಲ್ಲಿ ಡಿ ಆಪ್ಷನ್. ಮತ್ತೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿರಿ. ಸಿಂಧೂ ಸರಸ್ವತಿ ಸಂಸ್ಕೃತಿಯ ಜನ ಕೃಷಿ ಮತ್ತು ವ್ಯಾಪಾರವನ್ನು ಅವಲಂಬಿಸಿದರು. ಗೋಧಿ ಮತ್ತು ಬಾರ್ಲಿ ಇವರ ಪ್ರಮುಖ ಬೆಳೆಯಾಗಿದ್ವು. ಹತ್ತಿಯನ್ನು ಬೆಳೆದು ಬಗೆ ಬಗೆಯ ಉಡುಪುಗಳನ್ನು ಇವರು ತಯಾರಿಸ್ತಾ ಇದ್ರು. ಲೋಥಲ್ ಸಮುದ್ರ ವಾಣಿಜ್ಯದ ಒಂದು ಪ್ರಮುಖ ಕೇಂದ್ರವಾಗಿತ್ತು. ಸೊ ಎಷ್ಟು ಹೇಳಿಕೆಗಳು ಇಲ್ಲಿ ಸರಿವೆ ಅಂತಕ್ಕಂಥದ್ದನ್ನ ನೀವು ಇಲ್ಲಿ ಪುಸ್ತಕವನ್ನ ಓದಿ ಉತ್ತರವನ್ನ ನೀವು ಕಮೆಂಟ್ ಮಾಡೋದ್ರ ಮುಖಾಂತರವಾಗಿ ತಿಳಿಸ್ಬೇಕು. ಮುಂದುವರೆದಂತೆ ನಾನು ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಗಳನ್ನು ಕೂಡ ಹೇಳೋನಿದ್ದೆ, ಆದರೆ ಸಮಯ ತುಂಬ ಜಾಸ್ತಿ ಆಗುತ್ತೆ. ಜಾಸ್ತಿ ವಿಡಿಯೋ ಲೆಂತಿ ಆದರೆ ನೀವು ಕೂಡ ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ಕೋತೀರಾ ನೋಡೋಕ್ಕೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮ್ಯಾಟ್ರ್ ಏನಪ್ಪ ಅಂತಂದರೆ, ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತುಂಬ ಜನರು ವೀಕ್ಷಣೆ ಮಾಡ್ತಾ ಇದ್ದಾರೆ, ಆದರೆ ಯಾರೂ ಕೂಡ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಕಳೆದುಕೊಳ್ಳೋದು ಏನೂ ಇಲ್ಲ, ಅಥವಾ ನಮಗೆ ಬರೋದಂಥದ್ದು ಏನೂ ಇಲ್ಲ. ಸಬ್ಸ್ಕ್ರೈಬ್ ಆಗೋದ್ರಿಂದ ಏನೂ ಬರಲ್ಲ. ನಾವು ಮಾಡ್ತಕ್ಕಂಥ ವಿಡಿಯೋಗಳು ಹೆಚ್ಚು ಜನರಿಗೆ ತಲುಪಲಿ ಹಾಗೂ ನಿಮಗೆ ಮಿಸ್ ಆಗದೇ ಇರಲಿ ಅನ್ನುವಂಥ ಕಾರಣಕ್ಕೆ ನಾವು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತೀವಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಒಂದಿಲ್ಲ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನುವಂಥ ಭರವಸೆಯೊಂದಿಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೀಕ್ಷಣೆ ಮಾಡ್ತಾ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ. ಟಾಟಾ, ಬಾಬಾಯ್, ಟೇಕ್ ಕೇರ್, ಶುಭ ದಿನ.